ಹಾಂ, ಓಕೆ, ಎಂದಿನಂತೆ ಇವತ್ತು ಒಂದು ಹೊಸ ಎಕ್ಸ್ಪೀರಿಯನ್ಸಿಗೋಸ್ಕರ ಹೊರಡ್ತಾ ಇದ್ದೀನಿ. ನೋಡೋಣ ಯಾರ್ಯಾರು ಸಿಗ್ತಾರೆ, ಏನೇನಾಗುತ್ತೆ ಅದು ಸತ್ಯವಾಗ್ಲೂ ಗೊತ್ತಿಲ್ಲ. It's all surprise, honestly speaking. ದಾರಿಲಿ ಏನಾಗುತ್ತೆ ಏನೋ ಗೊತ್ತಿಲ್ಲ, ನೋಡ್ತಾ ಇರೋಣ. ಹವಾಮಾನ ವರದಿ ಪ್ರಕಾರ ಇವತ್ತು ರಾಜ್ಯದ ರಾಜಧಾನಿಯಲ್ಲಿ ಬಿಸಿಲು ಬಂದಿದೆ. ಸೊ ಎಲ್ಲರ ಮುಖದಲ್ಲಿ ಸ್ವಲ್ಪ ಹರ್ಷ, ಉಲ್ಲಾಸ, ಸಂತೋಷ ಕಾಣಿಸ್ತಾ ಇದೆ. ಬಹಳ ದಿನಗಳ ನಂತರ ಬಿಸಿಲು ಬಂದಿರೋದು ಬಹುಶಃ ಎಲ್ಲರಿಗೂ ಗೊತ್ತು. ಗೊತ್ತಿಲ್ಲ ಯಾವ್ಯಾವ ಪ್ರದೇಶದಲ್ಲಿ ಹೇಗಿದೆ ಅಂತ. ನಮ್ಮ ಏರಿಯಾದಲ್ಲಂತೂ ಬಿಸಿಲು ಬರ್ತಾ ಇದೆಯಪ್ಪ, ಸ್ವಲ್ಪ ಖುಷಿಯಾಗಿದೆ. ಓಕೆನಾ? ಓಕೆ, ಹೊರಡೋಣ. ಆ್ಯಕ್ಚುಲಿ ತಿಂಡಿನೇ ತಿಂದಿಲ್ಲ ನಾನು, ಹೊಟ್ಟೆ ತುಂಬ ಹಸಿತಾ ಇದೆ. ಏನಾದ್ರು ತಿನ್ಕೊಂಡು ಮುಂದುವರ್ಸೋಣ. ಪೂರಿ ತಗೊಂಡೆ, ಪೂರಿ ಜೊತೆ ಯಾವುದೋ ಒಂದು ರೌಂಡಿಗಿರೋ ಬೋಂಡನೂ ಕೊಟ್ಟಿದ್ದಾರೆ, ಚಟ್ನಿ ಸಾಗು ಪೂರಿ. ನೋಡಿ, ಇದೇ ಹೋಟ್ಲು, ಸಣ್ಣದು ಸ್ಮಾಲ್ ಜಾಗ ಯಾವುದಾದ್ರೇನು, ಹೋಟ್ಲು ಯಾವುದಾದ್ರೇನು, ತಿಂದರೆ ನೆಮ್ಮದಿಯಾಗಿ ತಿನ್ಬೇಕು. ಏನಂತೀರ? ಜನ ಪ್ರದೇಶದಲ್ಲಿ ನಾನೊಬ್ಬನೇ ಸಜ್ಜನ ವ್ಯಕ್ತಿ ಹೋಗ್ತಾ ಇರೋದು. ಅಬ್ಬಬ್ಬಬ್ಬಬ್ಬ, ಹಗಲೊತ್ತೇ ಹಿಂಗಿದೆ, <laughs> ರಾತ್ರಿ ಹೊತ್ತೇನಾದ್ರು ಬಂದೆ ಅಂದ್ರೆ ಎಲ್ಲೋ ಕಾಡ್ ಮಧ್ಯೆ ಬಂದ್ಬಿಟ್ಟಿದ್ದೀನಿ. ಅಂದ್ರೆ ರೋಡ್ ಇದೆ, ಬಟ್ ಏನಂದ್ರೆ ಇಲ್ಲಿ ಸರ್ಪ್ರೈಸ್ ಆಗಿ ಮೂರು ರೋಡ್ ಇದೆ. ಹಿಂಗೊಂದು ರೋಡ್ ಇದೆ, ಹಿಂಗೊಂದು ರೋಡ್ ಇದೆ. ಈಗ ನಾನು ಲೆಫ್ಟ್ ಹೋಗ್ಲೋ ರೈಟ್ ಹೋಗ್ಲೋ ಅನ್ನೋದೇ ಕನ್ಫ್ಯೂಷನ್. ಯಾವತ್ತೂ ರೈಟೇ ಹೋದರೆ ಲೆಫ್ಟಲ್ಲಿ ಏನಿರುತ್ತೆ ಅನ್ನೋದು ಗೊತ್ತಾಗಲ್ಲ. ಸೊ ಒಂದ್ಸಲಿ ಲೆಫ್ಟ್ ಟ್ರೈ ಮಾಡೋಣ. ನಾವು ತಲುಪೋ ಜಾಗ ಹೇಗಿರುತ್ತೋ ಗೊತ್ತಿಲ್ಲ, ಆದರೆ ಈ ದಾರಿ ನೋಡ್ತಾ ಇದ್ರೆ ಕಾಡಾಗಿದೆ ಫುಲ್ಲು. ಇಲ್ಲೆಲ್ಲ ಓಡ್ಸೋಕ್ಕೆ ಆಗಲ್ಲ ವೆಹಿಕಲ್. <laughs> ಓ ಮೈ ಗಾಶ್, ಮುಂದೆ ಹೋಗೋ ಚಾನ್ಸೇ ಇಲ್ಲ. ಸೂಪರ್. ಯಾರ್ಯಾರೋ ಟ್ರೈ ಮಾಡಿದ್ದಾರೆ ನೋಡಿ, ಅಲ್ಲಿ ಹೆಂಗಿದೆ ರೋಡ್, ಸಖತ್ತಾಗಿದೆ ರೋಡ್ ಇದು. ಓ, ಇಲ್ಲೆಲ್ಲ ಸೈಡಲ್ಲಿ ಸ್ವಲ್ಪ ಒಂದು ಟೂ ವೀಲರ್ ಹೋಗೋ ಜಾಗ ಇದೆ, ನೋಡೋಣ ಬನ್ನಿ, ಎಕ್ಸ್ಪ್ಲೋರ್ ಮಾಡೋಣ ಅಲ್ವಾ, EXPERIENCE ಅಷ್ಟೇ. ಯಾರೋ ಸಿಗ್ತಾರೆ ಇಲ್ಲಿ. ಓಹೋ, ಬಾ ಓ ಬಾ ಅಮ್ಮಮ್ಮ, ವಿಡಿಯೋ ಮಾಡೋಕ್ಕಾಗಲ್ಲ ಗುರು, ಎರಡು ಕೈಲಿ ಗಾಡಿ ಇಟ್ಕೊಂಡೆ ಓಡಿಸ್ಬೇಕಿಲ್ಲಿ. ಸುಮ್ಮನೆ ಕಾಡೊಳಗೊಂದು ವಾಕ್ ಮಾಡೋಣ ಅಂತ. ಈ ದಾರಿ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ, ಹೋಗ್ತಾ ಇದ್ದೀನಿ. ಏನು ಸುತ್ತಮುತ್ತ ಎಲ್ಲ ಕಾಡೆ, ಕಳೆದೋದ್ರೆ ದೇವ್ರಣೆ, ಹುಡ್ಕಕ್ಕೆಲ್ಲ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ ನನ್ನ. ಅಣ್ಣ ಇಲ್ಲಿ ಯಾರೋ ಬಂದಿದ್ದಣ್ಣ, ಅಲ್ಲಿ ಹೋದ ಅಣ್ಣ ಟೋಪಿ ಹಾಕೊಂಡು ಅಂತಾರೆ ಅಷ್ಟೇ. ನೋಡಿ ಹೆಂಗಿದೆ ಕಾಡು. ಒಂದು ಕಾಲ್ದಾರಿ ಇದೆ, ಓ ಇಲ್ಲಿ ಮತ್ತೆ ಮೂರು ದಾರಿ ಇದೆ ನೋಡಿ. ಇಲ್ಲೊಂದು ರೋಡ್ ಇದೆ, ಇಲ್ಲೊಂದು ರೋಡ್ ಇದೆ. ಇದೊಂಥರ ಖತರ್ನಾಕ್ ಆಗಿದೆ, ಇಲ್ಲೇ ಹೋಗೋಣ. ಥರ ಎಕ್ಸ್ಪ್ಲೋರ್ ಮಾಡ್ತಾ ಇದ್ರೆ ಚೆನ್ನಾಗಿರುತ್ತೆ. ಅದು ಕಾಡು ಮಧ್ಯದಲ್ಲೆಲ್ಲ ಹೋಗ್ಬಿಟ್ರಂತೂ ಭೀಕರ ಭಯಾನಕ ಬೀಭತ್ಸವಾಗಿರುತ್ತೆ. <laughs> ಏನಂತೀರ? ನೋಡೋಣ ಬನ್ನಿ. ಹೋಗ್ತಾ ಇದ್ದೀನಿ ನಾನು ಕಾಡೊಳಗೆ. ನೋಡಿ ಹೆಂಗಿದೆ ಜಾಗ, ಸಖತ್ತಾಗಿಲ್ಲ. ಎಲ್ಲೋ ನೀರು ಹರಿತಾ ಇರೋ ಒಂದು ಇದು ಕಾಣಿಸ್ತಾ ಇದೆ, ಏನಿದೆ ಅಂತ ನೋಡೋಣ ಬನ್ನಿ. ಓಹೋ ಹೋ ಹೋ, ಇಲ್ಲೊಂದು ಬ್ರಿಡ್ಜೇ ಇದೆ ಗುರು.
ಯಾವುದು ಬ್ರಿಡ್ಜ್ ಇದೆ ಇಲ್ಲಿ ನೋಡ್ರೆ, ನೀರು ಹರಿತಾ ಇದೆ. ಆಹಾ, ನೀರು ಕಡಿಮೆ ಇದೆ, ಆದರೂ ಯಾವುದೋ ಪಾಳು ಬಿದ್ದಿರುವಂಥ ಬ್ರಿಡ್ಜ್. ಆ್ಯಕ್ಚುಲಿ ಏನಾಯ್ತಂತ ನಾನು ವೀಡಿಯೋ ಮಾಡಲಿಲ್ಲ. ಇಲ್ಲಿ ತೋರ್ಸಿದ್ನಲ್ಲ, ಇಲ್ಲಿ ಈ ಒಂದು ಸೇತುವೆ ಕೆಳಗಡೆ ಇನ್ನೊಂದು ನನ್ನ ಗಾಡಿ ಇದೆ, ಹಿಂದ್ಗಡೆ ಒಂದು ದೊಡ್ಡ ಗ್ಯಾಂಗೆ ಕೂತಿದೆ. ನಾನು ಈ ಮಿಲ್ಟ್ರಿ ಪೊಲೀಸ್ ಥರದ್ದೊಂದು ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ನೋಡ್ಬಿಟ್ಟು ಭಯ ಬಿದ್ದುಬಿಟ್ರು ಎಲ್ಲ ಗ್ಯಾಂಗು. ಅವರೇನೋ ಒಂದು ಏಳೆಂಟು ಜನ ಕೂತ್ಕೊಂಡು ಒಂದು ಶೆಡ್ ಥರ ಮಾಡ್ಕೊಂಡಿದ್ದಾರೆ. ತೋರಿಸ್ತೀನಿ. ಏನೋ ಆಟ ಆಡ್ತಾ ಇದ್ದಾರೆ, ಗ್ಯಾಂಬ್ಲಿಂಗ್ ಮಾಡ್ತಾ ಇದ್ದಾರೆ. ನಂದು ಈ ಮಿಲ್ಟ್ರಿ ಕಲರ್ ಪ್ಯಾಂಟ್ ನೋಡ್ಬಿಟ್ಟು ಭಯ ಆಗ್ಬಿಟ್ರು ಅವರು. ತೋರಿಸ್ತೀನಿ ರೀ, ಟ್ರೈ ಮಾಡ್ತೀನಿ. ಒಂದು ರಹಸ್ಯ ಕಾರ್ಯಾಚರಣೆ ಥರ ಇದೆ ಇದು, ಸಾಕತ್ತಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ತೋರಿಸ್ತೀನಿ ನೋಡೋಣ, ಇಲ್ಲಿ ಎಲ್ಲರೂ ತೋರ್ಸೋಕ್ಕಾಗತ್ತಾ ಅಂತ ಟ್ರೈ ಮಾಡ್ತೀನಿ. ಹೋಗೋದೇ ಕಷ್ಟ. ನೋಡೋಣ, ಇಲ್ಲಿಂದ ಝೂಮ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಅಲ್ಲಿ ಝೂಮ್ ಹಾಕ್ತೀನಿ. ಹಾಂ ನೋಡಿ, ಇಲ್ಲೊಂದು ಗ್ಯಾಂಗ್ ಇದೆ, ಇಲ್ಲಿ ಕಾಣಿಸ್ತಿದ್ಯಾ? ಇಲ್ಲೆಲ್ಲ ಕೂತಿದ್ದಾರೆ. ನಾನು ಹೋದ ತಕ್ಷಣ ಅವ್ರು ಭಯ ಬಿದ್ದುಬಿಟ್ರು ಅವರು, ಯಾರು ಗುರು ನೀನು ಅಂತ. ಅವ್ರ ಪಾಡಿಗೆ ಅವ್ರೇನೋ ಆಟ ಆಡ್ಕೊಂಡು ಗ್ಯಾಂಬ್ಲಿಂಗ್ ಮಾಡ್ಕೊಂಡು ಕೂತಿದ್ದಾರೆ. ನಾನು ಹಿಂಗೆ ನನ್ನ ದಾರಿ ನನಗೇ ಮುಂದುವರಿಸ್ತೀನಿ. ಉಮ್ಮಡಾಗಿದೆ ರೀ ಜಾಗ ಮಾತ್ರ, ಕಾಡು ಮಾತ್ರ ಸಖತ್ತಾಗಿದೆ ನೋಡಿ. ಆ್ಯಕ್ಚುಲಿ ಇಂಥ ಕಾಡಲ್ಲೂ ಕೂಡ ಜನರುಗಳಿರ್ತಾರೆ. ನೋಡೋಣ, ಯಾರೋ ಒಬ್ರು ಕಾಣಿಸ್ತಾ ಇದ್ದಾರೆ, ಅವ್ರ ಬಗ್ಗೆ ಮಾತಾಡ್ಸೋಣ ಬನ್ನಿ. ದುರ್ಗಮ ಹಾದಿ, ಆದರೂ ನಡ್ಕೊಂಡು ಹೋಗೋದು ನೋಡೋಣ. ಒಬ್ರು ಅಜ್ಜಿ ಕಾಣಿಸ್ತಾ ಇದ್ದಾರೆ ನೋಡಿದ್ರ, ಕೋಲಿ ಇಟ್ಕೊಂಡು ಕುರಿ ಮೇಯಿಸ್ತಾ ಇದ್ದೀರಾ? ಸುಮ್ಮನೆ ಹಿಂಗೆ ನಾವು ಹೋಗ್ತಾ ಯಾರನ್ನಾರು ಮಾತಾಡ್ಸೋ ಅಭ್ಯಾಸ, ಅದಕ್ಕೆ ಹಂಗೆ ವಿಡಿಯೋ ಮಾಡ್ತಾ ಇದ್ದೆ.
ಹಾಂ ಆಯ್ತಪ್ಪ.
ಎಲ್ಲ ನಿಮ್ದೇನೆ ಕುರಿಗಳು?
ಹ್ಞೂ, ನಮ್ಮದೇ. ಬಾ ಬಾ ಬಾ.
ಎಷ್ಟು ಕುರಿಗಳಿದಾವೆ?
ಒಂದು ಹದಿನೈದು ಅವೆ ಕಣಪ್ಪ, ಎಲ್ಲ ಮರಿ.
ಎಲ್ಲ ಮರಿಗಳು.
ಹ್ಞೂ
ಮರ ಎಲ್ಲ ಹತ್ತಾ ಇದೆ ಅಲ್ಲಿ.
ಹಾಂ, ಎಲ್ಲ ಕಿತ್ಕೊಂಡು ತಿನ್ನೋದು.
ಹಾ,
ಹಾಂ.
ದಿನ ಬರ್ತೀರಾ ಈಗ?
ಹ್ಞೂ.
ಚೆನ್ನಾಗಿದೆ ನಿಮ್ದು ಗೆಟಪ್ ಎಲ್ಲ.
ಯಾಕಪ್ಪ ಇದೀಯ?
ಅಲ್ಲ, ಚೆನ್ನಾಗಿದೆ, ಕೋಲು ಗೀಲು ಇಟ್ಕೊಂಡು.
ಇನ್ನೇನಪ್ಪ ಮಾಡೋಣ, ನಾವು ಮೇಯಕ್ಕಾಗಲ್ಲ, ವಯಸ್ಸಾಯ್ತು.
ಹಾ, ನಿಮ್ದೇ ಕುರಿಗಳ?
ಹಾಂ, ಮಾರ್ಕೊಂಡು ಜೀವನ ಮಾಡೋದು.
ಹಾ, ಯಾವಾಗ ಮಾರ್ತೀರಾ ಇದೆಲ್ಲ? ಐದು ಮಾರೋದು.
ಹಿಂಗೆ ಖರ್ಚಿಗೆ ಬೇಕಾದಾಗ ಒಂದೊಂದು ಮಾರ್ಕೊಳ್ಳೋದು, ದೊಡ್ಡದಾದ ದೊಡ್ಡದಾದಾಗ. ಡೈಲಿ ಇಲ್ಲೆಲ್ಲ ಮೇಯ್ತೀನಿ ಕಣಪ್ಪ, ಕಾಡಿನ ಕಡೆ ಹೋಗಕ್ಕಾಗಲ್ಲ.
ಹಾ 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 ಆದ್ರೆ ಇದು ಕಾಡಿದ್ದಂಗೆ ಇದೆಯಲ್ಲ.
ಈ ಹೊಲಗಳು ಇವಾಗೆಲ್ಲ ಬಿತ್ತನೆ ಹಾಕೊಂಡ್ರೆ ಇಲ್ಲೆಲ್ಲ ಮೇಯ್ಸಕ್ಕೆ ಆಗಲ್ಲ, ಕಷ್ಟ.
ಹಾ, ಅಲ್ಲೆಲ್ಲ ಹಾಕೊಂಡ್ರೆ ಆಗಲ್ಲ.
ಹ್ಮ್ ನಮ್ಮ ಹೆಸರು ಜಯಮ್ಮ.
ನಿಮ್ಮ ಹೆಸರು? ಜಯಮ್ಮ.
ಹ್ಮ್
ಚೆನ್ನಾಗಿದೆ ರೀ. ಮಳೆ ಗಿಳೆ ಏನಿಲ್ಲ
ಮಳೆ ಯಾಕಪ್ಪ ಇಲ್ಲ, ಡೈಲಿ ಹುಯ್ತಾನೆ ಅದು.
ಆದ್ರೆ ಇವತ್ತಿಲ್ಲ, ಹಂಗಾಗಿ ನಿಮಗೆ ಮೇಯ್ಸಕ್ಕೆಲ್ಲ ಸ್ವಲ್ಪ ಅನುಕೂಲ.
ಹಾ ಅಯ್ಯೋ
ಎಲ್ಲದಕ್ಕೂ ಹೆಸರು ಗಿಸ್ರು ಇದೆಯಾ ಏನು?
ಅಯ್ಯೋ ಹಿಂಗೆ ಒಂದೊಂದು ಹೆಸರು ಬಾಯಿಗೆ ಬಂದಂಗೆ ಕರಿಯೋದು.
ಬಾಯಿಗೆ ಬಂದಂಗೆ ಕರಿಯೋದು.
ಹಾ
ಇವೇನ್ ಟಗರು ಮೇಕೆ ಏನಂತ ಇವಕ್ಕೆಲ್ಲ?
ಇವು ಆಡುಗಳು.
ಆಡು.
ಹ್ಞೂ
ಹ್ಮ್,
ಚೋಣ್ ಮಾಡ್ತಾ ಇದ್ರೆ ಹಿಂದೆ ಬರ್ತಾ ಇರ್ತಾರೆ.
ನೀವೆಲ್ಲಿ ಕೂಗ್ಕೊಂಡು ಹೋಗ್ತೀರಾ ಅಲ್ಲಿಗೆ ಬರ್ತಾ ಇರತ್ತೆ.
ಹಾ ಬರ್ತಾ ಇರ್ತಾರೆ ಕಣ. ಹಾ
ಕುರಿ ಮೇಯ್ಸಕ್ ಬಂದಿಯಾರ ನೋಡಿ, ಅವ್ರ ಜೊತೆ ನಾವು ಒಂದೆರಡು ಮೇಯ್ಸೋಣ ಅಂತ, ಏನಂತೀರಾ? <laughs> ಚೆನ್ನಾಗಿದೆ. ಈ ಯಾವ್ದೋ ಕಾಡು ಮಧ್ಯದಲ್ಲಿ ಕುರಿಗಳು ಮೇಯಿಸ್ಕೊಂಡು ಪುಟ್ ಪುಟಾಣಿಗಳು ನೋಡಿ ಚೆನ್ನಾಗಿದೆ.
ಹಾ ಹಾ.
ಬಾ ಬೈಲಿ ಬಾ. ಏ ನಮ್ಮ ಮಾತೆಲ್ಲ ಕೇಳಲ್ಲ ಇವು.